ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಏನಿವತ್ತು ಆಯೋಜನೆ ಮಾಡ್ತಕ್ಕಂಥದ್ದು ಬಹುಶಃ ತಮ್ಮೆಲ್ಲರಿಗೂ ಗೊತ್ತಿದೆ. ಇವತ್ತು 2005ರಲ್ಲಿ ಇವತ್ತು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಅಥವಾ ಕಲೋತ್ಸವ ಅಂತಕ್ಕಂಥ ಕಾರ್ಯಕ್ರಮವನ್ನು ಮಕ್ಕಳ ಪ್ರತಿಭೆಯನ್ನು ಹೊರಹೊಮ್ಮಿಸುವಲ್ಲಿ ಒಂದು ಸೂಕ್ತವಾಗಿರ್ತಕ್ಕಂಥ ವೇದಿಕೆ ಇದು. ಆ ನಿಟ್ಟಿನಲ್ಲಿ ಏನು ಪಠ್ಯದ ಜೊತೆಗೆ ಇಂಥ ಕಾರ್ಯಕ್ರಮ ಅತ್ಯಗತ್ಯ ಅಂತಕ್ಕಂಥದ್ದು ಈಗಾಗಲೇ ಇಲಾಖೆ ನಿಮಗೆ ಗೊತ್ತಿರ್ಬೋದು ಅಮೂಲಾಗ್ರವಾಗಿರ್ತಕ್ಕಂಥ ಬದಲಾವಣೆ ನಿಟ್ಟಿನಲ್ಲಿ ಶೈಕ್ಷಣಿಕ ಗುಣಮಟ್ಟ ಹೆಚ್ಚಿಸುವ ನಿಟ್ಟಿನಲ್ಲಿ ಪ್ರತ್ಯಕ್ಷವಾಗಿ ಮಕ್ಕಳಿಗೆ ಸಾಕಷ್ಟು ಇಲಾಖೆ ಸಾಕಷ್ಟು ಕಾರ್ಯಕ್ರಮ ಅನುಷ್ಠಾನ ಮಾಡ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇದು ವರ್ಷದ ಮಧ್ಯಭಾಗದಲ್ಲಿ ಪ್ರತಿಭಾ ಕಾರಂಜಿ ಅಂತಕ್ಕಂಥದ್ದು ಏನು ಮಕ್ಕಳಲ್ಲಿರ್ತಕ್ಕಂಥ ಸುಪ್ತವಾಗಿ ಅಡಗಿರ್ತಕ್ಕಂಥ ಅವರ ಪ್ರತಿಭೆಯನ್ನು ಗುರುತಿಸುವ ನಿಟ್ಟಿನಲ್ಲಿ ಅವರು ಏನಿವತ್ತು ವಲಯ ಮಟ್ಟದಲ್ಲಿ ಆಗಿರ್ಬೋದು ಅಥವಾ ಹೋಬಳಿ ಮಟ್ಟ, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟಕ್ಕೆ ಈ ನಿಟ್ಟಿನಲ್ಲಿ ನಿಮಗೆ ಗೊತ್ತಿರ್ಬೋದು ಈ ಕಾರ್ಯಕ್ರಮ ವಿಶಿಷ್ಟವಾಗಿರ್ತಕ್ಕಂಥ ವಿಶೇಷವಾಗಿ ಕರ್ನಾಟಕದ ಏನು ಆ ಕಡೆ ಮಂಗಳೂರು ಆ ಕಡೆ ಭಾಗದಲ್ಲಿ ನಿಮಗೆ ಗೊತ್ತಿರ್ಬೋದು ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಆಯೋಜನೆ ಮಾಡ್ತಾರೆ. ಆದಾಗ್ಯೂ ಸಹ ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳ ಏನು ಪ್ರತಿಭೆಗೆ ಪೂರಕವಾಗಿರ್ತಕ್ಕಂಥ ಕಾರ್ಯಕ್ರಮ. ಯಾಕಂದರೆ ಜನಪದ ಕಲೆ ಆಗಿರ್ಬೋದು, ಜನಪದ ನೃತ್ಯ ಆಗಿರ್ಬೋದು, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಇವತ್ತು ಈ ಶಾಲೆಯಲ್ಲಿ ಆಯೋಜನೆ ಮಾಡ್ತಕ್ಕಂಥದ್ದು ಅತ್ಯಂತ ಸಂತೋಷದ ವಿಚಾರ. ಈ ಕಾರ್ಯಕ್ರಮಕ್ಕೆ ಗೌಡಗೆರೆ ಹೋಗ್ತಕ್ಕಂಥ ಎಲ್ಲ 12 ಶಾಲೆಯ ಏನು ಪ್ರೌಢಶಾಲಾ ನನ್ನ ಮುಖ್ಯ ಶಿಕ್ಷಕರು ಮತ್ತು ನನ್ನ ಸಹ ಶಿಕ್ಷಕ ಬಂಧುಗಳು ಮತ್ತು ಎಲ್ಲ ಸನ್ಮಿತ್ರರು ಈ ಕಾರ್ಯಕ್ರಮಕ್ಕೆ ಅನೇಕ ರೀತಿಯಲ್ಲಿ ಒಂದು ವಾರದ ಕಾಲ ನಮಗೆ ಸಾಕಷ್ಟು ಸಹಕಾರ ನೀಡಿದ್ದಾರೆ. ವಿಶೇಷವಾಗಿ ನನ್ನ ಜೊತೆಗಿರ್ತಕ್ಕ ನನ್ನ ಸಿಬ್ಬಂದಿಯವರು ಸಹ ಕಳೆದ ಒಂದು ವಾರದಿಂದ ಈ ಕಾರ್ಯಕ್ರಮ ಸಿದ್ಧತೆಯಲ್ಲಿ ಪೂರ್ಣವಾಗಿ ತೊಡಗಿಸಿಕೊಂಡಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಎಲ್ಲ ಭಾಗವಹಿಸಿ ಇವತ್ತೇನು ತಾಲೂಕು ಹಂತಕ್ಕೆ ನೀವು ಹೋಗಿ ಅಂತಕ್ಕಂಥದ್ದು. ಯಾಕಂದರೆ ಇಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ, ನನಗೆ ಇಲ್ಲಿ ಸ್ಥಾನ ಮುಖ್ಯ ಅಲ್ಲ, ಭಾಗವಹಿಸೋದು ಬಹಳ ಮುಖ್ಯ. ಆ ಹಿನ್ನೆಲೆಯಲ್ಲಿ ಎಲ್ಲ ಮಕ್ಕಳಿಗೂ ಶುಭವಾಗಲಿ.
ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ. ಗಾನಚತುರಾಯ ಗಾನಪ್ರಾಣಾಯ ಗಾನೋತ್ತರಾತ್ಮನೆ ಗಾನೋತ್ಸುಕಾಯ ಗಾನಮತ್ಸಾಯ ಗಾನೋತ್ಸುಕ ಮನಸೇ.
ಗುರುಪೂಜಿತಾಯ ಗುರುದೈವತಾಯ ಗುರುಕುಲಸ್ಥಾಯಿನೇ ಗುರುವಿಕ್ರಮಾಯ ಗುಹ್ಯ ಪ್ರವರಾಯ ಗುರವೇ ಗುಣಗುರವೇ ಗುರುದೈತ್ಯತಲಕ್ಷೇತ್ರೇ ಗುರುಕರ್ಮಸರಾಧ್ಯಾಯ ಗುರುಪುತ್ರ ಪರಿತ್ರಾತ್ರೇ ಗುರುಪಾತಂಡಕಂಡಕಾಯ ಗೀತಸಾರಾಯ ಗೀತತತ್ವಾಯ ಗೀತಗೋತ್ರಾಯ ಧೀಮಹಿ ಗೂಢಗುಲ್ಫಾಯ ಗಂಧಗುಪ್ತಾಯ ಗೋಜಯ ಪ್ರವಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ.
ಸಾಲಿನ ಒಂದು ಪ್ರತಿಭಾ ಕಾರಂಜಿಯನ್ನು ನಮ್ಮ ಹೋಬಳಿ ಮಟ್ಟದ ಗೌಡಗೆರೆ ಹೋಬಳಿ ಮಟ್ಟದ ಕಾರ್ಯಕ್ರಮವನ್ನು ಮದ್ದಕ್ಕನಹಳ್ಳಿ ಶಾಲೆಯಲ್ಲಿ ತಂದುಕೊಂಡಿದ್ದೀವಿ. ಮುಖ್ಯವಾಗಿ ಇದೊಂದು ಅದ್ಭುತವಾದ ಒಂದು ಕಾರ್ಯಕ್ರಮ ಅಂತಂದು ನಾವಾದರೂ ಕೂಡ ಭಾವಿಸ್ಬೇಕಾಗುತ್ತೆ. ಯಾಕಂದರೆ ಈ ಕಾರ್ಯಕ್ರಮ ಇವತ್ತು ಒಂದು 10-12 ಶಾಲೆಯಿಂದ ಇವತ್ತು ನಮ್ಮ ಮಕ್ಕಳುಗಳು, ಶಿಕ್ಷಕರುಗಳು ಎಲ್ಲರೂ ಕೂಡ ನಮ್ಮ ಮದ್ದಕ್ಕನಹಳ್ಳಿ ಶಾಲೆಯನ್ನು ಆಯ್ಕೆ ಮಾಡ್ಕೊಂಬಂದಿರೋದು ನಮಗೊಂದು ಸಂತೋಷದ ವಿಚಾರ ಇವತ್ತು. ಯಾಕಂದರೆ ಇಷ್ಟೊಂದು ಜನ ಶಿಕ್ಷಕರನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ, ಇಷ್ಟೊಂದು ಜನ ಇವತ್ತು ಮಕ್ಕಳುಗಳು, ವಿದ್ಯಾರ್ಥಿಗಳು ನಾವು ನೋಡ್ತಾ ಇದ್ದೀವಿ. ಎಲ್ಲೋ ಒಂಥರ ನಮಗೆ ಸಂತೋಷ ಆಗ್ತಾ ಇದೆ. ಇವತ್ತು ನಮ್ಮ ಶಾಲೆಯಲ್ಲಿ ಮಾಡ್ತಕ್ಕ ಇಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ಮಕ್ಕಳುಗಳಿಗೂ ಕೂಡ ಒಂದು ಹೆಚ್ಚಿನದಾಗಿ ಒಂದು ಹುಮ್ಮಸ್ಸು ಬರ್ತೈತೆ. ಮುಂದಿನ ದಿನದಲ್ಲಿ ನಾವು ಇನ್ನೂ ಹೆಚ್ಚಿನದಾಗಿ ಬೇರೆ ಕಡೆ ಹೋದಾಗ ಇವತ್ತು ನಮ್ಮ ಶಾಲೆಯಲ್ಲಿ ಹಂಗೆ ಯಾವ ರೀತಿ ಇದು ಮಾಡಿಕೊಟ್ಟು ಬೇರೆ ಶಾಲೆಯಲ್ಲೂ ಇದೇ ರೀತಿಯಾಗಿ ಮಾಡ್ತಾರೆ ಎಂಬ ಒಂದು ಆಶಾಭಾವನೆಯನ್ನು ಇಟ್ಕೊಳ್ತಾರೆ. ಅದೇ ರೀತಿಯಾಗಿ ನಮ್ಮ ಈಶ್ವರನವರು ಹೇಳಿರಿ, ಈಗ ನಾವು ಪಂಚಾಯತಿ ಮಟ್ಟದಲ್ಲಿ ಈಗಾಗಲೇ ಇದನ್ನು ಮಾಡಿ ಕಾರ್ಯಕ್ರಮ ಮಾಡಿ ಮುನ್ನಡೆಸ್ಕೊಂಡು ಇವತ್ತು ಹೋಬಳಿ ಮಟ್ಟಕ್ಕೆ ಬಂದಿದ್ದೀವಿ. ಹೋಬಳಿ ಮಟ್ಟದಿಂದ ತಾಲ್ಲೂಕು ಮಟ್ಟಕ್ಕೆ ಹೋಗ್ತೀವಿ, ತಾಲ್ಲೂಕು ಮಟ್ಟದಿಂದ ರಾಜ್ಯ ಜಿಲ್ಲೆ ಮಟ್ಟಕ್ಕೆ ಹೋಗಿ ಜಿಲ್ಲೆಯಿಂದ ರಾಜ್ಯಕ್ಕೆ ಹೋಗ್ತೀವಿ. ಯಾವುದೇ ಕಾರಣಕ್ಕೂ ರಾಜ್ಯ ಮಟ್ಟದಲ್ಲಿನೂ ನಾವು ತರ್ತೀವಂತ ಒಂದು ಹುಮ್ಮಸ್ಸನ್ನು ಮನಸ್ಥಿತಿಯನ್ನು ಇಟ್ಕೊಂಡು ಇವತ್ತು ನಮ್ಮ ಮಕ್ಕಳುಗಳೇ ಇರ್ತಕ್ಕಂಥ ಒಂದು ಮಂದಾಸವನ್ನು ನೋಡಿದರೆ ಯಾವುದೇ ಕಾರಣಕ್ಕೂ ಜಿಲ್ಲೆಯಲ್ಲಿ ಒಂದು ನಮ್ಮ ಪ್ರಶಸ್ತಿಯನ್ನು ತರ್ತಾರೆ ನಮ್ಮ ಮಕ್ಕಳುಗಳು ಎಂಬುದು ನಾವೆಲ್ಲರೂ ಕೂಡ ಒಂದು ಆಶಾಭಾವನೆಯನ್ನು ಇಟ್ಕೊಂಡಿದ್ದೀವಿ. ಇವತ್ತು ನಮ್ಮ ಮಕ್ಕಳುಗಳ ಭಾವನೆಯನ್ನು ನೋಡಿಬಿಟ್ರೆ
ಭಾಗವಹಿಸಿದ್ದೀರಾ. ಈ ಉತ್ಸಾಹ ಹೆಂಗಿರ್ಬೇಕಾದ್ರೆ ಇವತ್ತು ನಾವು ಇಲ್ಲಿ ಹೋಬಳಿ ಮಟ್ಟದಲ್ಲಿ ಮಾಡ್ತಿದ್ವಿ, ತಾಲೂಕು ಮಟ್ಟಕ್ಕೆ ಹೋಗ್ಬೇಕು, ಜಿಲ್ಲಾ ಮಟ್ಟಕ್ಕೆ ಹೋಗ್ಬೇಕು, ರಾಜ್ಯ ಅಂತ ಮಟ್ಟಕ್ಕೆ ಹೋಗ್ಬೇಕಂತ ತಮ್ಮೆಲ್ಲರಿಗೂ ನಾನು ಆಶೀರ್ವಾದ ನೀಡ್ತೀನಿ. ತಮ್ಮರೆಲ್ಲರಿಗೂ ತಮ್ಮ ಮನಸ್ಸಲ್ಲಿರಬೇಕು, ಇವತ್ತು ನಾನು ಇವತ್ತು ಈ ನೃತ್ಯ ಮಾಡಿದ್ದೀನಿ, ನಾನು ಇವತ್ತು ಈ ಕೆಲಸ ಮಾಡಿದ್ದೀನಿ, ನಂದು ಪ್ರತಿಭಾ ಪರಂಗದಲ್ಲಿ ನನಗೆ ಫಸ್ಟ್ ಪ್ರೈಸ್ ಬರಬೇಕು ಅಂತ ತಮ್ಮ ಮಕ್ಕಳು ನಿಮಗೆಲ್ಲ ಈಗ ಆಸಕ್ತಿ ಇರಬೇಕು. ನಾ ಚಿಕ್ಕ ಮಕ್ಕಳಲ್ಲಿ ಹೋಬಳಿ ಮಟ್ಟದಲ್ಲಿ ಕಬಡ್ಡಿ ಆಡ್ತಿದ್ವಿ, ವಾಲಿಬಾಲ್ ಆಡ್ತಿದ್ವಿ, ಜಿಲ್ಲಾ ಮಟ್ಟಕ್ಕೆ, ಜಿಲ್ಲಾ ಮಟ್ಟದಿಂದ ನಾವು ಸ್ಟೇಟ್ಗೆ ಹೋಗಿದ್ವಿ. ನಮ್ಮ ಮಾಸ್ಟ್ರು ಕರ್ಕೊಂಡವ್ರು 1 ರೂಪಾಯಿ 2 ರೂಪಾಯಿ ನಮಗೆ ಮಾಸ್ಟ್ರಿಗೆ ತಿಂಡಿ ಕೊಡ್ಸ್ಕೊಂಡು ಯಾವುದೋ ಒಂದು ರೂಮ್ ದೊಡ್ಡ ಹಾಲ್ ಮಾಡಿ ನಮ್ಮನ್ನೆಲ್ಲ ಮಲಗಿಸ್ಬಿಟ್ಟು ಕರ್ಕೊಂಡು ಆಮೇಲೆ ಪ್ರತಿ ವರ್ಷ ಟೂರ್ ಕರ್ಕೊಂಡವರು, ಮೈಸೂರು, ನಂಜನಗೂಡು ಅದನ್ನೆಲ್ಲ ಕರ್ಕೊಂಡು ನಾವು ಅಷ್ಟು ಹುಮ್ಮಸ್ಸಿನಲ್ಲಿದ್ದುವಾಗ 1983, 84ರಲ್ಲಿ ನಾವು ಹೈಸ್ಕೂಲು. ಆ ಕಾಲದಲ್ಲಿ ನಮ್ಮನ್ನು ಸ್ಟೇಟ್ ಲೆವೆಲ್ ಕರ್ಕೊಂಡೋಗಿದ್ರು ನಮ್ಮ ಟೀಚರ್ಸ್ಗಳು. ಆ ಮಟ್ಟದಲ್ಲಿ ನೀವೆಲ್ಲರೂ ಬೆಳಿಬೇಕಂತ ನಿಮ್ಮಲ್ಲಿ ಉತ್ಸಾಹ ಹುಮ್ಮಸ್ಸಿರಬೇಕು.
ಈ ದಿನ ಬಹಳ ವಿಶೇಷವಾದಂಥ ಕಾರ್ಯಕ್ರಮ ಈ ಶಾಲೆಯಲ್ಲಿ ನಡೀತಾ ಇದೆ. ಇಲಾಖಾ ಮಾರ್ಗಸೂಚಿಯಂತೆ ಮಕ್ಕಳಲ್ಲಿ ಇರ್ತಕ್ಕಂಥ ವಿವಿಧ ಪ್ರತಿಭೆಗಳನ್ನು ಹೊರತರ್ತಕ್ಕಂಥ ಒಂದು ಕಾರ್ಯಕ್ರಮ ಅದು ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಆಗಿದೆ. ಈ ಕಾರ್ಯಕ್ರಮ ಏನು ಉದ್ದೇಶ ಅಂತಂದರೆ, ಮಕ್ಕಳಲ್ಲಿ ಇರ್ತಕ್ಕಂಥ ವಿವಿಧ ರೀತಿಯ ಕಲಾ ಕೌಶಲ್ಯಗಳನ್ನು ತಮ್ಮ ಪಠ್ಯದೊಂದಿಗೆ ಸಹಪಠ್ಯವಾಗಿ ರೂಢಿಸಿಕೊಂಡು ನಮ್ಮ ಸಮಾಜದಲ್ಲಿ ಒಂದು ಪ್ರತಿಭೆ ಹೊರಬರುವಂಥ ಒಂದು ವ್ಯವಸ್ಥೆ ಇರೋದ್ರಿಂದ ಈ ಕಾರ್ಯಕ್ರಮದ ಆಯೋಜನೆಯನ್ನು ಮಾಡಲಾಗಿದೆ. ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶನ ಮಾಡಿ ಈ ನಮ್ಮ ಹೋಬಳಿ ಮಟ್ಟದಲ್ಲಿ ಆಯ್ಕೆಯಾಗಿ ತಾಲೂಕು ಹಂತಕ್ಕೆ, ಜಿಲ್ಲಾ ಹಂತಕ್ಕೆ ಮತ್ತು ರಾಜ್ಯ ಹಂತಕ್ಕೆ ನಮ್ಮ ಪ್ರತಿಭೆಗಳು ಹೋಗಲಿ ಅಂತೇಳಿ ಶುಭ ಹಾರೈಸ್ತಾ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ತೀರ್ಪುಗಾರರು ತಮ್ಮ ತೀರ್ಪನ್ನು ಯಾವ ಪ್ರತಿಭೆ ಉತ್ತಮ ಅಂತ ಹೇಳಿ ನಿಮಗೆ ಕಂಡು ಬರ್ತದೆ ಆ ವಿದ್ಯಾರ್ಥಿಯನ್ನ ಅಥವಾ ಪ್ರತಿಭೆಯನ್ನು ಆಯ್ಕೆ ಮಾಡಿ ಅಂತ ಹೇಳ್ತಾ.
ಗೆರೆ ಹೋಬಳಿ ಮಟ್ಟದ ಒಂದು ಪ್ರೌಢಶಾಲೆಗಳ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಈ ಒಂದು ದಿನ GHS Maddakanahalli ಶಾಲೆಯಲ್ಲಿ ಆಯೋಜನೆ ಮಾಡಲಾಗಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಶಾಲೆಗಳಿಂದ ಎಲ್ಲ ಶಿಕ್ಷಕರು, ಮಕ್ಕಳು ಎಲ್ಲರೂ ಆತ್ಮೀಯವಾಗಿ ಬಂದಿದ್ದಾರೆ. ಬಹಳ ಅವರಿಗೆ ತುಂಬ ಹೃದಯದ ಒಂದು ಶುಭಾಶಯಗಳನ್ನು ಹೇಳುವುದರ ಮೂಲಕ ನಾನು ಒಂದು ಮಾಹಿತಿಗಳನ್ನು ತಿಳಿಸ್ತಾ ಇದ್ದೀನಿ. ನಿಜಕ್ಕೂ ಈ ಒಂದು ಗೌಡಗೆರೆ ಹೋಬಳಿಯಲ್ಲಿ ಮದ್ದಕ್ಕನಹಳ್ಳಿ ಶಾಲೆಯಲ್ಲಿ ನಾವೊಂದು ಕಾರ್ಯಕ್ರಮವನ್ನು ಮಾಡಿಕೊಡ್ಬೇಕಂತ ಹೇಳಿ ಕೇಳ್ಕೊಂಡಾಗ ಬಹಳ ಸಂತೋಷದಿಂದ, ಖುಷಿಯಿಂದ ಎಲ್ಲರೂ ಆಯಿತು ಸರ್ ಮಾಡಿಕೊಡೋಣ ಅಂತ ಹೇಳಿ ಒಪ್ಕೊಂಡು ಮಾಡಿದ್ದಾರೆ. ಬಹಳ ಉತ್ತಮ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಯಾಕೆ ಅಂತಂದರೆ ಈ ಕಾರ್ಯಕ್ರಮಗಳು ನಡಿಬೇಕಾದ್ರೆ ಸಾಕಷ್ಟು ವ್ಯವಸ್ಥೆ ಬೇಕಾಗುತ್ತೆ. ಪ್ರೈಸಸ್ ಆಗಿರ್ಬೋದು, ಪ್ರಶಸ್ತಿ ಪತ್ರಗಳಾಗಿರ್ಬೋದು, ಮೂಮೆಂಟ್ಸ್ಗಳಾಗಿರ್ಬೋದು, ಊಟದ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ಶಾಮಿಯಾನ ಇರ್ಬೋದು, ಇಂಥ ಒಂದು ಎಲ್ಲ ವ್ಯವಸ್ಥೆಯನ್ನು ಸಹ ಈ ಶಾಲೆಯ ಮುಖ್ಯ ಶಿಕ್ಷಕರು ಮತ್ತು ಸಿಬ್ಬಂದಿಯವರು, ಈ ಒಂದು ಹೋಬಳಿಯಲ್ಲಿ ಬರ್ತಕ್ಕಂಥ ಎಲ್ಲ ಶಾಲೆಗಳ ಶಿಕ್ಷಕರು ಬಹಳ ಉತ್ತಮ ರೀತಿಯಲ್ಲಿ ಖುಷಿಯಿಂದ ಮಾಡಿದ್ದಾರೆ. ಮಕ್ಕಳು ಈ ಒಂದು ದಿನ ಈ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದವರೆಗೂ ನೀವು ಆಯ್ಕೆಯಾಗಿ ಹೋಗಿ ನಿಮ್ಮ ಪ್ರತಿಭೆಗಳನ್ನು ತೋರಿಸ್ಬೇಕು ಅಂತ ಮಕ್ಕಳಲ್ಲಿ ಕೇಳ್ತಾ, ಒಳ್ಳೊಳ್ಳೆ ಪ್ರತಿಭೆಗಳನ್ನು ಇರ್ತಕ್ಕಂಥ ಮಕ್ಕಳನ್ನು ಗುರುತಿಸಿ ಇವತ್ತು ಈ ದಿನದಲ್ಲಿ ಬಂದಿರತಕ್ಕಂಥ ತೀರ್ಪುಗಾರರು ಒಂದು ಯಾವುದೇ ಪಕ್ಷಪಾತವನ್ನು ಮಾಡದ ರೀತಿಯಲ್ಲಿ ಆ ಮಕ್ಕಳನ್ನು ಆಯ್ಕೆ ಮಾಡಿ ತಾಲೂಕು ಮಟ್ಟಕ್ಕೆ ಕಳಿಸ್ಕೊಡ್ಬೇಕು ಅಂತ ಹೇಳಿ ಕೇಳ್ತಾ, ಎಲ್ಲ ನಾಳೆನೇ ಈ ಒಂದು ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಇರೋದ್ರಿಂದ ಆದಷ್ಟು ದೂರ ದೂರ ಊರುಗಳಿಂದ ಬಂದಿರತಕ್ಕಂಥ ಮಕ್ಕಳು ಸುರಕ್ಷಿತವಾಗಿ ಹೇಗೆ ಬಂದಿದ್ದಾರೋ ಹಾಗೇನೆ ಸುರಕ್ಷಿತವಾಗಿ ಮನೆಗಳನ್ನು ತಲುಪಲಿ, ಎಲ್ಲರೂ ಸಂತೋಷದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮದ.